ಹಾಯ್ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಅಂದ್ರೆ ತುಂಬಾ ದಿನಗಳೇ ಆಗ್ಬಿಟ್ಟಿದೆ, ಅಂದ್ರೆ ಒಂದು ಫಿಲಮಿಗೆ ಆಗಲಿ ಒಂದು ಎಂಟರ್ಟೈನ್ಮೆಂಟ್ ಆಗಲಿ ತಗೊಂಡೆ, ಅಂದ್ರೆ 30 ಡೇಸ್ ತಗೊಂಡಿನಲ್ಲ ಝೊಮ್ಯಾಟೊ ಚಾಲೆಂಜು, ಅದರಿಂದಾಗಿ ಯಾವುದೇ ಮೂವಿಗೂ ಹೋಗಿಲ್ಲ, ಯಾವುದೇ ಎಂಟರ್ಟೈನ್ಮೆಂಟ್ ಆಗಲಿ ಎಲ್ಲಿಗೂ ಹೋಗಿಲ್ಲ. ಅದಕ್ಕೋಸ್ಕರ ಇವತ್ತು ಫಾರ್ the first time ಎಷ್ಟೊಂದು ದಿನ ಆದಮೇಲೆ ಒಂದು ಮೂವಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇವತ್ತು ಯಾವ ಮೂವಿಗೆ ಹೋಗ್ತಾ ಇದ್ದೀನಪ್ಪ ಅಂದರೆ chikkanna ಅವರು ಮೊದಲನೇ ಬಾರಿ ನಾಯಕ ನಟನಾಗಿ ಉಪಾಧ್ಯಕ್ಷ ಫಿಲಮಲ್ಲಿ ನಟಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಫಸ್ಟ್ ಡೇ ಫಸ್ಟ್ ಶೋ ಮೂವಿಗೆ ಹೋಗಿ ಹೇಗಿದೆ ಮೂವಿ ಅನ್ನೋದೆಲ್ಲ ನಿಮಗೆ ತಿಳಿಸ್ಕೊಳ್ಳೋಣ ಅಂತ ಹೊರಟಿದ್ದೀನಿ. ನೋಡಿ, ನಮ್ಮ chikkanna ಅವರು ಮೊದಲನೇ ಬಾರಿ ಬಿಗ್ ಸ್ಕ್ರೀನಲ್ಲಿ ಕಾಣಿಸಿದ್ದು ಕಿರಾತಕ ಫಿಲಮಲ್ಲಿ. ಒಬ್ಬ ಕಾಮಿಡಿಯನ್ ಆಗಿ ತುಂಬ ಅದ್ಭುತವಾಗಿ ಆ್ಯಕ್ಟಿಂಗ್ ಮಾಡಿದ್ರು. ಅಂದರೆ ಎಲ್ಲ ತುಂಬ ಜನರ ಮನ್ಸು ಕೂಡ ಅವತ್ತು ಗೆದ್ದಿದ್ರು. ಅದಾದ್ಮೇಲಿಂದ ತುಂಬ ಹಲವಾರು ಫಿಲಮಲ್ಲಿ ಕಾಮಿಡಿಯನ್ ಆಗಿ ನಟಿಸಿದ್ದಾರೆ. ಅಂದರೆ ಸೆಕೆಂಡ್ ಹೀರೋ ಕೂಡ ತುಂಬ ಫಿಲಮಲ್ಲೆಲ್ಲ ಮಾಡಿದ್ದಾರೆ. ಬಟ್ ಮೊದಲನೇ ಬಾರಿ ಈಗ ನಾಯಕ ನಟನಾಗಿ ಫಿಲಮ್ ಮಾಡ್ತಾ ಇರೋದು. ಅಂದರೆ ಈಸಿಯಾಗಿ ಬಂದಿಲ್ಲ, ತುಂಬ ಕಷ್ಟಪಟ್ಟು ಇಲ್ಲಿ ಈ ಲೆವೆಲ್ವರೆಗೂ ಬಂದಿದ್ದಾರೆ. ಅಂದರೆ ಅವ್ರನ್ನ ತುಂಬ ಪ್ರೋತ್ಸಾಹ ಮಾಡೋಣ, ಅಂದರೆ ಹೋಗಿ ಉಪಾಧ್ಯಕ್ಷ ಫಿಲಮ್ನ ನೋಡೋಣ. ನೀವು ಕೂಡ ಎಲ್ಲ ಅಷ್ಟೇ ಥಿಯೇಟ್ರಿಗೆ ಹೋಗಿ ಉಪಾಧ್ಯಕ್ಷ ಫಿಲಮ್ನ ನೋಡಿ, ಉಪಾಧ್ಯಕ್ಷ ಫಿಲಮ್ನ ಗೆಲ್ಲಿಸಿ, ಕನ್ನಡ ಮೂವಿನ ಉಳಿಸಿ, ಕನ್ನಡ ಮೂವಿನ ಗೆಲ್ಲಿಸಿ ಅಂತ ಕೇಳ್ಕೊಂತ ಬನ್ನಿ, ಹೋಗಿ ಮೂವಿ ಹೇಗಿದೆ ಅನ್ನೋದೆಲ್ಲ ನೋಡೋಣ. ಅಂದರೆ ಎಂಟರ್ಟೈನ್ಮೆಂಟ್ ಅಂತೂ ಸಖತ್ತಾಗಿರುತ್ತೆ. ಅಂದರೆ chikkanna ಅಂದರೆ ಮೊದಲೇ ಕೇಳಬೇಕಾ, ಕಾಮಿಡಿ ಇದ್ದೇ ಇರುತ್ತೆ. ಅಂದರೆ ಅಧ್ಯಕ್ಷ ಫಿಲಮಲ್ಲಿ ಕೂಡ ತುಂಬ ಒಳ್ಳೆ ಕಾಮಿಡಿ ಮಾಡಿದರು. ಅದೇ ರೀತಿ ಉಪಾಧ್ಯಕ್ಷ ಫಿಲಮಲ್ಲಿ ಕೂಡ ನಾವು ಅದನ್ನ ಎಕ್ಸೆಪ್ಟೇಷನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಅಂದರೆ ಒಳ್ಳೆ ಕಾಮಿಡಿ ಮಾಡಿರ್ತಾರೆ ಅಂತಾನೆ ನಾವು ಹೋಗ್ತಾ ಇರೋದು. ಬನ್ನಿ ಹೋಗಿ ಹೇಗೆ ಕಾಮಿಡಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಜನರನ್ನೆಲ್ಲ ನಗ್ಸಿದ್ದಾರೆ ಅನ್ನೋದೆಲ್ಲ ಇವತ್ತು ಹೋಗಿ ನೋಡ್ಬಿಟ್ಟು ನಿಮಗೆ ರಿವ್ಯೂ ಮಾಡ್ತೀನಿ. ಬನ್ನಿ ಸೀದಾ ಥಿಯೇಟ್ರಿಗೆ ಹೋಗೋಣ. ಆಮೇಲೆ ಇನ್ನೊಂದು ಹೇಳ್ಬೇಕು, ಮಾಲ್ಗಳಲ್ಲಿ ಜಾಸ್ತಿ ಶೋ ಹಾಕೊಂಡಿಲ್ಲ. ಅಂದರೆ ಬೇರೆ ಫಿಲಮ್ಗಳನ್ನೆಲ್ಲ ಹಾಕೊಂತಾರೆ, ಬಟ್ ಎಸ್ ಮಾಲಲ್ಲಿ ಎರಡೇ ಎರಡು ಶೋ ಹಾಕೊಂಡಿದ್ದಾರೆ, ಅದು ಮಧ್ಯಾಹ್ನ ಹಾಕೊಂಡಿದ್ದಾರೆ. ಅದರಿಂದಾಗಿ ನಾವು ತುಮಕೂರಲ್ಲಿ ಪ್ರಶಾಂತ ಥಿಯೇಟ್ರಲ್ಲಿ ಬುಕ್ ಮಾಡಿದ್ವಿ. ಫಸ್ಟ್ ಡೇ ಫಸ್ಟ್ ಶೋ ನೋಡಲೇಬೇಕು ಅಂತ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ, ಥಿಯೇಟರ್ ಹತ್ರ ಸಿಗ್ತೀನಿ. ನೋಡಿ, chikkanna ಅವರ ಕಟೌಟ್ ಕೂಡ ನಿಲ್ಸಿದ್ದಾರೆ. ಅಂದರೆ ಮೊದಲನೇ ಬಾರಿಗೆ ನಾವು ಈ ಥರ ಕಟೌಟ್ chikkanna ಅವ್ರದ್ದು ನೋಡಿ ನಮಗೆ ಅವರ ಅಭಿಮಾನಿಯಾಗಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ಅಂದರೆ ಮನಸ್ಸಿಗೆ ಒಂದು ನೆಮ್ಮದಿ, ನಮ್ಮ chikkanna ಅವರು ಕೂಡ ಹೀರೋ ಆದರು, ನಾಯಕ ನಟನಾಗಿ ಹೀರೋ ಆಗಿ ಒಂದು ಮೂವಿ ಮಾಡಿದ್ರು ಅನ್ನೋದು ನನಗಂತೂ ಸಖತ್ತು ಖುಷಿ ಆಯಿತು. ಅದ್ರ ಜೊತೆಯಲ್ಲಿ ನೋಡಿ ತುಂಬ ಹುಡುಗರು ಅಲ್ಲೇ ಬೆಳಗಿನ ಬನ್ನಿ ನಿಂತಿದ್ದಾರೆ. ಜೊತೆಯಲ್ಲಿ ತಮಟೆ ಕೂಡ ಕಳಿಸಿದ್ದಾರೆ, ತಮಟೆಗೆ ಸ್ಟೆಪ್ ಕೂಡ ಹಾಕ್ತಾ ಇದ್ದಾರೆ, ಸ್ಟೆಪ್ ಹಾಕೋರೆಲ್ಲ. ನಾವು ಟಿಕೆಟನ್ನು ಆನ್ಲೈನಲ್ಲಿ ಖರೀದಿ ಮಾಡಿದ ಕಾರಣ ನಾವು ಟಿಕೆಟನ್ನು ತಗೊಳಂಗಿರಲಿಲ್ಲ. ಅಂದರೆ ಡೈರೆಕ್ಟಾಗಿ ನಾವು ಮೊಬೈಲಲ್ಲಿ ಇರುತ್ತಲ್ಲ ಅದೇ ಟಿಕೆಟನ್ನು ತೋರಿಸಿ ಒಳಗಡೆ ಹೋಗ್ಬೇಕಾಯ್ತು. ಅಂದರೆ ಸ್ವಲ್ಪ ಕನ್ಫ್ಯೂಸ್ ಆಯಿತು, ನಾನು ಅಲ್ಲಿ ತೋರಿಸ್ಬಿಟ್ಟು ಏನಾದ್ರು ಟಿಕೆಟ್ ತೊಗೊಬೇಕಂತ. ಇನ್ನು ಆಮೇಲೆ ಗೊತ್ತಾಯಿತು ಸುಮ್ಮನೆ ತೋರಿಸ್ಬಿಟ್ಟು ಒಳಗಡೆ ಹೋಗೋದಂತ. ಅದರಿಂದಾಗಿ ಈಗ ನಾನು ಒಳಗಡೆ ಹೋಗ್ತಾ ಇದ್ದೀನಿ. ಬನ್ನಿ ಟಿಕೆಟ್ ತೋರಿಸ್ಬಿಟ್ಟು ಒಳಗಡೆ ಹೋಗಿ ಮೂವಿ ನೋಡೋಣ.
ಗೈಸ್, ಉಪಾಧ್ಯಕ್ಷ ಮೂವಿ ಹೇಗಿತ್ತು ಅಂದರೆ ಸಖತ್ತಾಗಿತ್ತು ಗುರು. ಅಂದರೆ ಪೈಸಾ ವಸೂಲ್ ಅಂತ ಹೇಳ್ಬೋದು. ಅಂದರೆ ಫುಲ್ ಆಫ್ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ಅಂದರೆ ಕಾಮಿಡಿ ಸಖತ್ತ ಮಾಡಿದ್ದಾರೆ. ಅಂದರೆ ನಮ್ಮ chikkanna ಆಗಲಿ, ಸಾಧು ಕೋಕಿಲ ಆಗಲಿ, ಜೊತೆಲಿ ರವಿಶಂಕರ್ ಆಗಲಿ, ಕಾಮಿಡಿ ಅಂತೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ ನೀವು ಏನು ಅಧ್ಯಕ್ಷ ಫಿಲಮಲ್ಲಿ ನೋಡಿದ್ರೋ ಅದೇ ನೆಕ್ಸ್ಟು ಕಂಟಿನ್ಯೂಟಿ ಆಗಿ ಮೂವಿ ರನ್ ಆಗ್ತಾ ಹೋಗುತ್ತೆ. ಅಂದರೆ ಅಧ್ಯಕ್ಷನ ಏನು ಕಂಟಿನ್ಯೂಟಿ ಇರುತ್ತೋ ಅದನ್ನೇ ಮುಂದಕ್ಕೆ ತಗೊಂಡೋಗಿದ್ದಾರೆ. ಅಂದರೆ ಪ್ರೆಸೆಂಟೇಷನ್ ಅಷ್ಟೇ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಜೊತೆಲಿ ನಮ್ಮ NATURAL STAR chikkanna ಅವರಂತೂ ತುಂಬ ಅದ್ಭುತವಾಗಿ ಅಂದರೆ ಅದ್ಭುತವಾಗಿ ಮಾಡಿದ್ದಾರೆ. ನೀವು ಇದನ್ನೆಲ್ಲ ಫೀಲ್ ಮಾಡಬೇಕು ಅಂದರೆ ನೀವು ಥಿಯೇಟ್ರಲ್ಲಿ ಹೋಗಿ ಮೂವಿ ನೋಡಿದ್ರೆ ತುಂಬ ಸಖತ್ತಾಗಿರುತ್ತೆ. ಅಂದರೆ ತುಂಬ ಚೆನ್ನಾಗಿ ನಗ್ತೀರಾ ಗುರು. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ ಹೋಗಿ ಒಂದ್ಸಲ ನೋಡ್ಕೊಂಬನ್ನಿ. ನಮ್ಮ ಫ್ರೆಂಡ್ ಇದ್ದಾರೆ, ನಮ್ಮ ಫ್ರೆಂಡ್ನ ಕೂಡ ಒಂದು ಕೇಳ್ತೀನಿ ಮೂವಿ ಹೇಗಿತ್ತು, ಅವ್ರಿಗೆ ಇಷ್ಟ ಆಯಿತಾ, ಹೆಂಗಿತ್ತು ಅನ್ನೋದೆಲ್ಲ ನಾನಿವಾಗ ಅವ್ರನ್ನ ಕೇಳ್ತೀನಿ. ಈಗ ನಮ್ಮ ಜೊತೆ ನಮ್ಮ ಸ್ನೇಹಿತರಾದ ದರ್ಶಿ ಜೊತೆ ನಾನು ಮೂವಿಗೆ ಹೋಗಿದ್ದೆ. ಈಗ ಅವ್ರನ್ನ ಕೂಡ ಎಕ್ಸ್ಪೀರಿಯನ್ಸ್ಗೆ ಹೇಗಿತ್ತು ಅಂತ ಕೇಳೋಣ. ಬ್ರೋ, ಹೇಗಿತ್ತು ಮೂವಿ?
ಚೆನ್ನಾಗಿತ್ತು ಬ್ರೋ.
ಅಂದರೆ ಸೇಮ್ ಒಂಥರ ನೋಡೋಕ್ಕೆ ಅಧ್ಯಕ್ಷ ಥರನೇ ಫೀಲ್ ಆಯ್ತಲ್ಲ?
ಇಲ್ಲ, ಅದಕ್ಕಿಂತ ಚೆನ್ನಾಗೈತೆ ಬ್ರೋ.
ಅಂದರೆ ಅಧ್ಯಕ್ಷಕ್ಕಿಂತ ಕಾಮಿಡಿ ಎಲ್ಲ ತುಂಬ ಸಖತ್ತಾಗಿ ಇಂಪ್ರೂವ್ಮೆಂಟ್ ಮಾಡಿ ತುಂಬ ಸಖತ್ತಾಗಿ ಮಾಡಿದ್ದಾರೆ. ಅಂದರೆ ನಮಗೇನು ಒಂದು ಟೆನ್ಷನ್ ಇರುತ್ತೆ ಅಲ್ಲಿ ಇಲ್ಲಿ ಎಲ್ಲ, ಬಟ್ ಆ ಟೆನ್ಷನ್ ಏನಾದ್ರು ರಿಲೀಫ್ ಆಗಬೇಕು, ಒಂದು ಕಾಮಿಡಿ ಬೇಕು ಅಂತ ಅಂದರೆ ಈ ಮೂವಿಗೆ ಹೋದರೆ ಪೈಸಾ ವಸೂಲ್ ಅಂತಲೇ ಹೇಳ್ಬೋದು. ಅಷ್ಟು ಕಾಮಿಡಿ ಇದೆ, ಅಷ್ಟು ನಗ್ತೀರಾ ನೀವು ಈ ಮೂವಿಲಿ. ತುಂಬ ಸಖತ್ತಾಗಿ ಮಾಡಿದ್ದಾರೆ ನಮ್ಮ NATURAL STAR chikkanna ಆಗಲಿ, ರವಿಶಂಕರ್ ಆಗಲಿ, ಸಾಧು ಕೋಕಿಲ ಆಗಲಿ, ತುಂಬ ಅಂದರೆ ತುಂಬ ನಮ್ಮನ್ನು ನಗ್ಸೋಕ್ಕೆ ಟ್ರೈ ಮಾಡಿದರೆ ಅಷ್ಟು ನಗ್ತೀರಾ ನೀವು ಈ ಮೂವಿಗೆ ಏನಾದ್ರು ಹೋದರೆ. ತುಂಬ ಕಾಮಿಡಿಯಲ್ಲಂತೂ ಸಖತ್ತಾಗಿರುತ್ತೆ. ಅಂದರೆ ಆ್ಯಕ್ಷನ್ ಅವೆಲ್ಲ ಎಕ್ಸೆಪ್ಟೇಷನ್ ಇಟ್ಕೊಂಡು ಹೋಗಬೇಡಿ. ಒಂದು ಕಾಮಿಡಿ ಮೂವಿ, ನಮ್ಮ chikkanna ಅವರ ಮೂವಿ ಹೇಗಿರುತ್ತೆ ಅಂತ ನಿಮಗೆಲ್ಲ ಗೊತ್ತಿರುತ್ತೆ, chikkanna ಹೇಗೆ ಆ್ಯಕ್ಟ್ ಮಾಡ್ತಾರೆ ಅನ್ನೋದೆಲ್ಲ. ಅದರಿಂದಾಗಿ chikkanna ಅವರ ಮೂವಿಲಿ ಏನು ಎಕ್ಸೆಪ್ಟ್ ಮಾಡಬೇಕು ಅಂದರೆ ಕಾಮಿಡಿನ ನಾವು ಎಕ್ಸೆಪ್ಟೇಷನ್ ಇಟ್ಕೊಂಡು ಹೋದರೆ ನಿಮಗಂತೂ ಆ ಎಕ್ಸೆಪ್ಟೇಷನು ಫುಲ್ಫಿಲ್ ಆಗುತ್ತೆ. ಅಷ್ಟು ಸಖತ್ತಾಗಿದೆ ಮೂವಿ, ಫುಲ್ಲು ಚೆನ್ನಾಗಿ ನಗ್ತೀರಾ. ಸೊ ಫ್ಯಾಮಿಲಿ ಜೊತೆ ಹೋಗಿ, ಫ್ರೆಂಡ್ಸ್ನೆಲ್ಲ ಕರ್ಕೊಂಡೋಗಿ ಒಂದ್ಸಲ ಮೂವಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ಒಂದ್ಸತಿ ಹೋಗಿ ನೋಡಿದ್ರೆ ಪದೇ ಪದೇ ಹೋಗಿ ಇನ್ನೊಂದ್ಸಲ ನೋಡಬೇಕು ಅಂತ ಅನ್ಸುತ್ತೆ. ನಮಗೂ ಕೂಡ ಇನ್ನೊಂದ್ಸಲ ಹೋಗ್ಬೇಕು ಅನ್ನೋದಿದೆ. ಇನ್ನೊಂದ್ಸಲ ಹೋದಾಗ ಕೂಡ ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟೇ ಕಾಯ್ಸ್. ಹೊಸದಾಗಿ ನನ್ನ ಚಾನಲ್ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಬಿಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿಬಿಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.